ಇವತ್ತು ಮುಖ್ಯ ಇಂಜಿನಿಯರ್ ಅವರ ಒಂದು ಆಫೀಸಲ್ಲಿ ನಮ್ಮನ್ನು ಒಂದು ಗಂಟೆ ಕುಳ್ಳಿಸಿಕೊಂಡು ಮಾತನಾಡಿದರು. ಆವಾಗ ಒಂದು ವಿಷಯ ಅವರು ಹೇಳಿದ್ರು, ನಾವು ತುಂಬಾ ಕಡೆ ಇಂಥ ಪ್ರಾಜೆಕ್ಟ್ ಎಲ್ಲ ಮಾಡಿದ್ದೇವೆ, ಫಸ್ಟ್ ಟೈಮ್ ಇಂಥ ಇದಕ್ಕೊಂದು ಕಂಪ್ಲೇಂಟ್ ಅಂತ ಬಂದಿದೆ ಅಂತ ಹೇಳಿದ್ರು. ನಾನು ಅದಕ್ಕೆ ಉತ್ತರ ಅವರಿಗೂ ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರಿಗೂ ಕೊಡ್ತೇನೆ. ಯಾವಾಗಿಂದ ನಾವು ಈ ಒಂದು ಅವೈಜ್ಞಾನಿಕ ಯೋಜನೆ ಬಗ್ಗೆ ಮಾತಾಡ್ತಾ ಇದ್ದೇವೋ ಅದರಿಂದಲೇ ನಮ್ಗೆ ಗೊತ್ತಾಗ್ತಾ ಇದೆ ಯಾಕೆ ಇಂಥ ಒಂದು ಭ್ರಷ್ಟ ಅವೈಜ್ಞಾನಿಕ ಯೋಜನೆ ಬಗ್ಗೆ ಜನರು ಮಾತಾಡುದಿಲ್ಲ ಅಂತ ನಮ್ಗೆ ಈಗ ಗೊತ್ತಾಗಿದೆ. ಯಾಕೆಂದ್ರೆ ಯಾವುದೇ ಒಂದು ಅವೈಜ್ಞಾನಿಕ ಕಳಪೆ ಕಾಮಗಾರಿ ಭ್ರಷ್ಟರ ಬಗ್ಗೆ ಮಾತಾಡಿದ್ರೆ ಅವರಿಗೆ ಸಪೋರ್ಟ್ ಮಾಡ್ಕೊಂಡು, ಕುಂದಾಪುರ ಭಾಷೆಗೆ ಹೇಳುದಾದ್ರೆ ಈ ಬಕೆಟ್ಗಳು ಬಕೆಟ್ಗಳು ಬರ್ತಾರೆ, ಅವ್ರ ಬಾಯಿಗೆ ಯಾವನು ತಾಕ್ತಾ ಅಂತೇಳಿ ಹೇಳ್ಕೊಂಡು ಇಂಥ ಕೆಲ ಇಂಥ ಬಗ್ಗೆ ಮಾತಾಡುದಿಲ್ಲ. ನಮ್ಮ ಕೆಲವು ಮಿತ್ರರು, ಉತ್ತಮ ಮಿತ್ರರು ಹೇಳ್ತಾರೆ, ಯಾಕೆ ನೀವು ಆ ಸುದ್ದಿಗೆಲ್ಲ ಹೋಗ್ತೀರಿ ಮಾರ್ರೆ ಅಂತೇಳಿ ಹೇಳ್ತಾರೆ. ಯಾಕಂದ್ರೆ ಎಲ್ಲಿವರೆಗೆ ಅಂತ ಬಕೆಟ್ಗಳು ಇದ್ದಾವೋ ಅಲ್ಲಿವರೆಗೆ ಬೈಂದೂರು ಬಿಡಿ, ಈ ದೇಶ ಉದ್ಧಾರ ಆಗುದು. ಎಲ್ಲಿವರೆಗೆ ಈ ರಾ ಈ ಜನಪ್ರತಿನಿಧಿಗಳು, ಈ ಗುತ್ತಿಗೆದಾರರು ಅವರ ಹಿಂದೆ ಬಕೆಟ್ ತಗೊಂಡು ತಿರುಗುವ ಅಂತವ್ರು ಇರ್ತಾರೋ ಬೈಂದೂರು ಉದ್ಧಾರ ಆಗೋಲ್ಲ, ಈ ದೇಶನೂ ಉದ್ಧಾರ ಆಗೋಲ್ಲ.